ಇಲ್ಲಿ ಸಹ ತರಿಸಿರ್ತೇನೆ, ಅಲ್ಲಿ ಸಹ ತರಿಸಿರ್ತೇನೆ, ನೀವು ಅಲ್ಲಿಂದ ತಕೊಂಡ್ರು ಆಗ್ತದೆ, ಆಯ್ತಾ?
ಇದೆಲ್ಲ ಸೇಮ್,
ಇದೆಲ್ಲ ಅದರಲ್ಲೇ ಬಂದದಲ್ಲ ಈ ಟೈಪೇ.
ಇದೆಲ್ಲ ಹಾಗೆ ಸೇಮ್.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ ಆಯಿತಾ. ಸೊ ಇವತ್ತಿನ ವಿಶೇಷ ಅಂತ ಗೊತ್ತುಂಟಾ, ಇಲ್ಲೊಂದು ಹಲಸಿನಕಾಯಿ ಹಣ್ಣಾಗಿದೆ ಅಂತೇಳಿ ಕೊಯ್ಲಿಗೆ ಒಂದದು ದೋಂಟಿ ಇಟ್ಕೊಂಡು, ಆದರೆ ತೆಗೆದು ಆಗುವಾಗ ಸಂಗತಿ ಅಂತ ಗೊತ್ತುಂಟಾ, ಅದು ಹಣ್ಣಾಗಲಿಲ್ಲ ಮಾರಾಯ ಆಯಿತಾ. ಕಾಯಿ ನೋಡಿ ಒಯ್ಲಿಕ್ಕೆಲ್ಲ ಹಾಗೆ ಬಿದ್ದುಂಟು. ಇನ್ನು ಇದನ್ನು ತಗೊಂಡೋಗಿ ಏನಾದರೂ ಒಂದು ಫ್ರೈ ಮಾಡಲಿಕ್ಕೆ ಆಗ್ತಾ ಅಂತ ನೋಡಬೇಕಷ್ಟೇ. ಹಾಗೆ ಗೈಸ್, ಸ್ವಲ್ಪ ಹೊತ್ತಾಗುವ ಒಬ್ಬರು ಬಂದರು ನೋಡಿ, ಮಿಕ್ಸಿ ಸರಿ ಮಾಡಲಿಕ್ಕೆ ಅಂತೇಳಿ. ಮಿಕ್ಸಿ ಜಾರು ಎಲ್ಲ ರಿಪೇರಿ ಮಾಡಿ ಕೊಡ್ತಾರಂತೆ. ಹಾಗೆ ನಾನು ಹೇಗೂ ಫ್ರೀ ಇದ್ದೆ ನೋಡಿ, ಹಾಗಾಗಿ ಸರಿ ಮಾಡುವಂತಾಯಿತು. ಹಾಗೆ ಅವರನ್ನು ಬರಲಿಕ್ಕೆ ಅಲ್ಲಿ ನೋಡಿ, ಇಲ್ಲಿ ಸರಿ ಮಾಡ್ತಾ ಇದ್ದಾರೆ ನೋಡಿ.
ಏ ಬುಚ್ಚೆ ಆಯ್ತೆ ಎಂತೀಯ ಏಯ್.
ಹಾಗೆ ಗೈಸ್, ಇನ್ನೆಂತ ಗೊತ್ತುಂಟಾ, ಇನ್ನು ಸೀದಾ ನೀರು ಚಲೊಮ್ಮೆ ಹೋಗ್ಲಿಕ್ಕೆ ಉಂಟಾಯ್ತಾ. ನೀರು ಚಲೋ ಹೋಗಿ ಮೆಡಿಕಲೆಲ್ಲ ಹೋಗ್ಲಿಕ್ಕೆ ಉಂಟು, ಅದೆಲ್ಲ ಬಾಕಿ ಉಂಟು ಇನ್ನು ಕೆಲಸ ಆಯಿತಾ.
ಹಾಂ ಪೋ ಒಡ್ಡೆಗೆ.
Living life every day, late at night, not okay. All I want, and I pray, all I need are some better days. Fuck me, I'm looking in the mirror, so foggy, but I've never seen clearer. I don't really think anyone can save me, and honestly, I'm not really sure I want saving. I like to be my own worst enemy. There's no risk if you don't try at anything, so I'ma just keep buying everything. See you in the next life, hope to be a better me. I don't think that my head's on straight, gotta flip it and grip it and go and get an x-ray. What's wrong with me? I just feel weight pushing on my chest and it squeezes till I suffocate. Better change my mindset, meditate. It's pretty cool that I'm alive and have better days. I could walk, see, hear, I should celebrate. Think I could change my mind, maybe elevate. Living life, every day, late at night, not okay. All I want, and I pray, all I need are some better days. Yeah, all I need are some better days. 'Cause all I want, and I pray, I In the better days. I'm kinda stuck between a rock and a hard place. Do I work hard or live at my pace? You're only young once, yeah, that's all great. But I also want a future where I'm okay. Living life is doing lots of cocaine. Wait, no, it's living with no shame. Wait, no, it's sleeping in on Sundays. I guess it's different for each of us, and that's okay. Well, I just wanna be happy. How to get there? Hmm, glad that you asked me. I think it's different for everyone. Some of us need work, others need fun. Some of us need purpose to overcome. But try to do what you love when it's said and done, 'cause there's so many differences in each of us. Trust your gut, it can show you what you want. Living life, every day, late at night, not okay. All I want, and I pray, all I need are some better days. Yeah, all I need are some better days. 'Cause all I want,
ಹಾಗೆ ಗೈಸ್, ನೀರು ಚಾಲಿಗೆ ತಲುಪಿದೆ. ಓಕೆ, ಅಲ್ಲಿ ಸ್ವಲ್ಪ ಸಾಮಾನೆಲ್ಲ ಆರ್ಡರ್ ಮಾಡಿ ಬಂದಿದ್ದೇವೆ, ನಂತರ ಬಂದು ತಗೊಳ್ಬೋದು ಅಂತ ಹೇಳಿ. ಇನ್ನು ಸೀದಾ ಮೆಡಿಕಲ್ಗೆ ಹೋಗ್ಬೇಕು ಒಮ್ಮೆ.
all I need are some better days. Yeah, all I need are some better days. 'Cause all I want, and I pray, I believe in the better days.
ಹಾಗೆ ಗೈಸ್, ಇಲ್ಲಿ ಕೆಳಗಡೆ ಕೂಡ ಮೆಡಿಕಲ್ ಬಂದು ಮಾರ್ಯಾರೆ ಆಯಿತಾ. ಇವತ್ತು ಆದಿತ್ಯವಾರ ಆದ ಕಾರಣ ಮೆಡಿಕಲ್ ಬಂದಾಗಿದೆ ಅಂತ ಕಾಣ್ತದೆ. ಇನ್ನು ಕೆಳಗೆ ಇನ್ನು ಉತ್ತಮ ಡಾಕ್ಟರ್ ಇದ್ದಾರಲ್ಲ, ಅಲ್ಲಿ ಕೂಡ ಒಂದು ಮೆಡಿಕಲ್ ಉಂಟು, ಅಲ್ಲಿಗೊಮ್ಮೆ ಹೋಗ್ಬೇಕು ಇನ್ನು.
ಹಾಂ, ಒಂದು ಮೂವತ್ತು
ಬೈಕಿನ ಮಾಡೆಲ್ ಉಂಟಲ್ಲ,
ಬೈಕ್ ನೋಡಿ ಉಂಟಾ? ಇದೆರಡು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿದ್ದು, ಇದೆರಡು ಫಿಟ್ಟಿಂಗ್ ಮಾಡಿದ್ದು, ಅದು ಇಲ್ಲಿ ಇದ್ದದೆ ಸೇಮ್,
ಫಿಟ್ಟಿಂಗ್ ಮಾಡಿದಾ? ಇದೆಲ್ಲ ಅದರಲ್ಲೇ ಬಂದದಲ್ಲ ಈ ಟೈಪೇ
ಇದೆಲ್ಲ ಹಾಗೆ ಸೇಮ್.
ಉದ್ದ ಉಂಟು ಗಾಡಿ.
ಬಾಕಿಲ್ಲ. ಇಲ್ಲೊಂದು ಮೊಬೈಲ್ ಚಾರ್ಜ್ ಮಾಡುವ ಪಾಯಿಂಟ್ ಉಂಟು ಇಲ್ಲಿ ಕೆಳಗಡೆ.
ಹಾ ಅಲ್ಲ,
ಹ್ಞೂ, ಮತ್ತು ಇದು ಬಾಕ್ಸು.
ನಮಗೆ ಒಂದು ಹೊಸ ಗಾಡಿ ಆಗ್ಬೇಕು.
ಹೌದಾ?
ಅವರಲ್ಲಿ ಉಂಟು, ನನ್ನಲ್ಲಿ ಉಂಟು, ನನ್ನದೆಲ್ಲ ಹೋಗಿದೆ. ಅದನ್ನು ನಾನು ಹಿಡಿದು ಅವರಿಗೆ ಹೊಸತು ಸಿಗುವ ಹೇಳಿ ಉಂಟು.
ಫುಲ್ ಸ್ಪೇಸ್ ಬೇಕಾದ್ರೆ ನೀವು ಜೂಪಿಟರ್ ಸೆಲೆಕ್ಟ್ ಮಾಡಿ. ಜೂಪಿಟರ್ ಇಲ್ಲಿವರೆಗೆ ಸ್ಪೇಸ್ ಉಂಟು ಫುಲ್ಲು, ಇಲ್ಲಿಂದ ಇಲ್ಲಿವರೆಗೆ ಉಂಟು, ತೊಂದರೆ ಇಲ್ಲ, ಇಲ್ಲಿವರೆಗೆ ಉಂಟು.
ಇದರಲ್ಲಿ ಸ್ಪೇಸ್ ಕಡಿಮೆ.
ಮತ್ತು ಜೂಪಿಟರ್ ಇಲ್ಲಿಂದ ಇಲ್ಲಿವರೆಗೆ ಫುಲ್ ಫ್ರೀ ಇರ್ತದೆ, ಓಪನ್.
ಜುಪಿಟರ್
ಹ್ಞೂ, ಅದು ಹೊಸ ಮಾಡಲ್ಲ.
ಜುಪಿಟರ್
ಅದರಲ್ಲಿ ಅದರಲ್ಲಿ ಫುಲ್ ಸ್ಪೇಸ್ ಉಂಟಾ?
ಉಂಟು.
ಇಲ್ಲಿವರೆಗೆ ಉಂಟಾ?
ನಾನು
ಈಗಿನ ಮಾಡೆಲ್ ಇಲ್ಲಿವರೆಗೆ ಫುಲ್ ಸ್ಪೇಸ್ ಬರ್ತದೆ.
ಈಗಿನ ಇದರಲ್ಲಿ
ಹ್ಞೂ
ಇದು ಕಾಣಲಿಕ್ಕೆ ಒಳ್ಳೆ ಉಂಟು.
ಹ್ಞೂ
ಅಲ್ಲ, ಸ್ಥಿರಾಗಿ ತೆಗೆಯುವುದಾದ್ರೆ ಅವರು ಬುಕ್ಕಲ್ಲಿ ಬರೆದಿಡ್ತಾರೆ, ಒಂದು ನಿಮಗೆ ಡಿಸ್ಕೌಂಟ್ ಮಾಡಿ ಕೊಡುವ. ಅದು ಸಾಧಾರಣ ಒಂದು ನೂರು ರೂಪಾಯಿ ಮಾತ್ರ ಆದರೆ ಒಂದು ಎಂಟು ರೂಪಾಯಿ ಡಿಸ್ಕೌಂಟ್ ಬರ್ತದೆ.
ಹಾಂ
ಹಾಂ,
ಸ್ಥಿರಾಗಿ ತೆಗೆಯುವುದಲ್ಲ ಹೇಗಿದ್ರು ಸಹ.
ಹೌದು.
ಇದಕ್ಕೆ ಎಷ್ಟು ಮಾತ್ರೆಗೆ?
ಅಲ್ಲಿ ಹೆಚ್ಚು ಎಲ್ಲ ಬೆಲೆ ಉಂಟು.
ನೂರ ಹದಿನೈದು, ನೂರ ಕೆಲ ಕಂಪನಿ ಉಂಟು ನೂರೈವತ್ತು ರೂಪಾಯಿ ಉಂಟು.
ಹತ್ತು ದಿನಕ್ಕೆ ನೂರ ಇಪ್ಪತ್ತೈದು ರೂಪಾಯಿ ಆಗ್ತದೆ.
ಹ್ಞೂ, ಹದಿನೈದು.
ಹಲೋ,
ಹ್ಞೂ,
ಹ್ಞೂ, ಇಲ್ಲಿ ಸಹ ತರಿಸಿರ್ತೇನೆ, ಅಲ್ಲಿ ಸಹ ತರಿಸಿರ್ತೇನೆ, ನೀವು ಅಲ್ಲಿಂದ ತಗೊಂಡ್ರು ಆಗ್ತದೆ ಆಯಿತಾ. ಅಂತ ಐದು ಗಂಟೆ ಮೇಲೆ ಬೇಕಾದರೂ ನಾಲ್ಕು ಗಂಟೆ ನಂತರ ನೀವು ಕೆಲಸ ಬಿಟ್ಟು ಬರುವಾಗ ಅಲ್ಲಿಂದ ತಗೊಂಡ್ರು ಆಗ್ತದೆ.
ಆಯ್ತು ಆಯ್ತು. ಹ್ಞೂ,
ಒಂದು ನಿಮಿಷ.
ಇಲ್ಲಿಗೆ ಬಂದು ಸಹ ಇಲ್ಲಿ ಸಹ ಒಂದು ಶಿಫ್ಟ್ ತಂದು ಇಡ್ತೇನೆ ನಾನು ಬೇಕಾದ್ರೆ.
ಆಯ್ತು ಆಯ್ತು ಆಯ್ತು.
ಇವತ್ತು ಅಲ್ಲಿ ಇಲ್ಲದ ಕಾರಣ ಇಲ್ಲ, ನಾನು ಅಲ್ಲಿಂದ ಇದ್ರ ಆಚೆ ನಾವು ಮಾಡಿ ತಂದು ಕೊಡ್ತೇವೆ ಆಚೆ.
ಹೌದು, ಆಯ್ತು ಆಯ್ತು.
ಅಲ್ಲಿಂದ ತಂದು ಆಯಿತು, ಡಿಸ್ಕೌಂಟ್ ಮಾಡಿ ಕೊಡುವ. ವೆಯ್ಟ್ ಇಲ್ಲ ಗಾಡಿ ಒಳ್ಳೆ ವೆಯ್ಟ್ ಇಲ್ಲ.
ಯಾವುದು? ಇಲ್ಲ, ಸಾದಾ ಅದು ಮತ್ತೆ ಓಡಿಸುವಾಗ ಗೊತ್ತೇ ಆಗುದಿಲ್ಲ.
ಯಾವುದು
ಅಷ್ಟು ವೆಯ್ಟ್ ಇಲ್ಲ ಹಾಗೆ.
ಇಲ್ಲ ಅಲ್ಲ, ನೋಡುವಾಗ ಒಳ್ಳೆ ವೆಯ್ಟ್ ಇದೆ ಗಾಡಿ ಹೇಗೆ ಉಂಟಲ್ಲ.
ಇಲ್ಲ, ವೆಯ್ಟ್ ಇದ್ದ ಗಾಡಿ ಕಾಣಿಸ್ತದೆ, ಅಷ್ಟು ವೆಯ್ಟ್ ಇಲ್ಲ ಹಾಗೆ.
ಅಲ್ಲ, ಲೇಡೀಸ್ಗೆಲ್ಲ ತಗೊಂಡು ಹಾಗೆ ಕೇಳಿದೆ, ವೆಯ್ಟ್ ಇಲ್ಲ.
ಇಲ್ಲ ಇಲ್ಲ, ಮತ್ತೆ.
ಹಾಗೆ ಗೈಸ್, ತರಕಾರಿ ತಗೊಳ್ಳಿಕ್ಕೆ ಅಂತ ಹೇಳಿ ಸ್ವಲ್ಪ ಮೇಲೆ ಬಂದಿದ್ದೇವೆ. ಅಷ್ಟೊತ್ತಿಗೆ ನೋಡಿ ಮಾನ್ಯ ಕಾಸರಗೋಡಿಗೆ ಹೋಗುವ ಬಸ್ಸು ಬಂತು ನೋಡಿ, ಆರೆಂಜ್ ಬಸ್ಸು ನೋಡಿ, ಎಲ್ಲ ಓಡ್ತಾರೆ ನೋಡಿ ಆರೆಂಜ್ ಬಸ್ ಬಂದ ನಂತರ. ಗೈಸ್, ಬಸ್ಸು ಆರೆಂಜು, ಆದರೆ ಬಸ್ಸಿನ ಕಲರು ಬ್ಲೂ ಆಯಿತಾ. ಶಾಲೆಯ ಮಕ್ಕಳು ಯೂನಿಫಾರ್ಮ್ ಹಾಕಿ ಹೋಗಿದಾಗೆ ಕಾಣ್ತಾ ಉಂಟಾಯ್ತಾ. ಎಲ್ಲ ಬಸ್ಸು ಕೂಡ ಹಾಗೇನೆ ಇಲ್ಲೆಲ್ಲ ಬ್ಲೂ ಕಲರ್ ಮತ್ತು ಕೆಳಗೆ ಮೂರು ಲೈನ್ಸು ಹಾಕಿ ಶಾಲೆ ಮಕ್ಕಳು ಯೂನಿಫಾರ್ಮ್ ಹಾಕಿ ಹೋಗಿದಾಗೆ ಕಾಣ್ತಾ ಉಂಟು ನೋಡಿ. ಹಾಗೆ ಗೈಸ್, ನಾವಿನ್ನು ಡೈರೆಕ್ಟಾಗಿ ಮನೆಗೆ ಹೋಗುವಂಥದ್ದು ಆಯಿತಾ. ಸೊ ಇದಿಷ್ಟು ನಮ್ಮ ಇವತ್ತೊಂದು ವೀಡಿಯೋ ಅಂತಲೇ ಹೇಳ್ಬೋದು. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಆಯಿತಾ. ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮತ್ತು ಸಿಗುವ ನಮ್ಮ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ಕೂಡ ಬಾಯ್.